ರಾಜಸ್ಥಾನದ ಅರಾವಳಿ ಪರ್ವತಗಳ ನಡುವೆ ಇಂದಿಗೂ ಮೌನದಲ್ಲಿ ಭಯ ಉಸಿರಾಡುವ ಒಂದು ಕೋಟೆ ಇದೆ. ಭಾರತದ ರಾಜಸ್ಥಾನ ರಾಜ್ಯದ ಅಲ್ವರ್ ಜಿಲ್ಲೆಯಲ್ಲಿ ಅರಾವಳಿ ಪರ್ವತಗಳ ಮಧ್ಯೆ ಮೌನವಾಗಿ ನಿಂತಿರುವ ಒಂದು ಕೋಟೆ ಇದೆ. ಹಗಲೊತ್ತು ನೋಡಿದರೆ ಅದು ಇತಿಹಾಸದ ಒಂದು ಅದ್ಭುತ ಸ್ಮಾರಕದಂತೆ ಕಾಣುತ್ತದೆ. ಆದರೆ ಸೂರ್ಯ ಅಸ್ತಮಿಸಿದ ಕ್ಷಣದಿಂದಲೇ ಆ ಕೋಟೆಯ ಸುತ್ತಲಿನ ವಾತಾವರಣವೇ ಬದಲಾಗುತ್ತದೆ. ಅದೇ ಕೋಟೆ ಭಾಂಗರ್ ಕೋಟೆ. ಭಾರತದಲ್ಲೇ ಅತ್ಯಂತ ಭಯಾನಕ ಮತ್ತು ಶಾಪಿತ ಕೋಟೆ ಎಂದು ಹೆಸರು ಪಡೆದಿರುವ ಸ್ಥಳ. ಭಾಂಗರ್ ಕೋಟೆಯನ್ನು ಹದಿನೇಳನೇ ಶತಮಾನದಲ್ಲಿ ಅಂಬೇರ್ನ ರಾಜ ಮಾಧೋ ಸಿಂಗ್ ನಿರ್ಮಿಸಿದನು. ಈ ಕೋಟೆ ಕೇವಲ ರಾಜಮನೆತನಕ್ಕೆ ಮಾತ್ರವಲ್ಲ, ವ್ಯಾಪಾರಿಗಳಿಗೂ ಸಾಮಾನ್ಯ ಜನರಿಗೂ ಆಶ್ರಯವಾಗಿದ್ದ ಒಂದು ಸಮೃದ್ಧ ಪಟ್ಟಣವಾಗಿತ್ತು. ಮಾರುಕಟ್ಟೆಗಳು, ದೇವಾಲಯಗಳು, ಅರಮನೆಗಳು, ಜನಸಂಚಾರ ಎಲ್ಲವೂ ಜೀವಂತವಾಗಿದ್ದವು. ಆದರೆ ಇಷ್ಟು ಶ್ರೀಮಂತವಾಗಿದ್ದ ಈ ನಗರ ಅಚ್ಚರಿಯಾಗಿ ಸಂಪೂರ್ಣವಾಗಿ ನಿರ್ಜನವಾಗಿ ಬಿಟ್ಟಿತು. ಇತಿಹಾಸದ ಪುಟಗಳಲ್ಲಿ ಈ ನಾಶದ ಸ್ಪಷ್ಟ ಕಾರಣಗಳಿಲ್ಲ. ಆದರೆ ಜನಮನದಲ್ಲಿ ಉಳಿದಿರುವ ಕಥೆಗಳು ಮಾತ್ರ ಇನ್ನೂ ಜೀವಂತವಾಗಿವೆ. ಭಾಂಗರ್ ಕೋಟೆಯ ಶಾಪದ ಹಿಂದೆ ಎರಡು ಪ್ರಮುಖ ಕಥೆಗಳು ಜನಪ್ರಿಯವಾಗಿವೆ. ಮೊದಲ ಕಥೆ ಪ್ರಕಾರ, ಈ ಪ್ರದೇಶದ ಮೇಲೆ ಒಬ್ಬ ಮಹರ್ಷಿಯ ಆಶೀರ್ವಾದವೂ ಶಾಪವೂ ಇದ್ದವು. ಅವನು ಹೇಳಿದಂತೆ ಕೋಟೆಯ ಯಾವ ಕಟ್ಟಡವೂ ಅವನ ಆಶ್ರಮದ ನೆರಳನ್ನು ಮೀರಬಾರದು. ಒಂದು ದಿನ ಕೋಟೆಯ ಎತ್ತರದ ಕಟ್ಟಡವೊಂದು ಅವನ ಆಶ್ರಮದ ನೆರಳನ್ನು ಮೀರಿದಾಗ ಅವನು ಭಯಾನಕ ಶಾಪವನ್ನು ಹಾಕಿದನು, ಈ ನಗರ ಶೀಘ್ರದಲ್ಲೇ ನಾಶವಾಗಲಿ ಎಂದು. ಆ ದಿನದಿಂದಲೇ ಭಾಂಗರ್ನ ಅವನತಿ ಶುರುವಾಯಿತು ಎಂದು ಜನರು ನಂಬುತ್ತಾರೆ. ಆದರೆ ಇನ್ನೊಂದು ಕಥೆ ಇನ್ನೂ ಹೆಚ್ಚು ಭಯಾನಕವಾಗಿದೆ. ಭಾಂಗರ್ ಕೋಟೆಯಲ್ಲಿ ಒಬ್ಬಳು ಅತ್ಯಂತ ಸುಂದರ ರಾಜಕುಮಾರಿ ಇದ್ದಳು, ರಾಣಿ ರತ್ನಾವತಿ. ಅವಳ ಸೌಂದರ್ಯಕ್ಕೆ ಮಂತ್ರಮುಗ್ಧಂತೆ ಅನೇಕ ರಾಜರು ಆಕೆಯನ್ನು ವಿವಾಹವಾಗಲು ಬಯಸಿದ್ದರು. ಅದೇ ಸಮಯದಲ್ಲಿ ಅಲ್ಲೇ ವಾಸಿಸಿದ್ದ ಒಬ್ಬ ತಾಂತ್ರಿಕನೂ ಕೂಡ ರಾಣಿಯ ಮೇಲೆ ಆಸಕ್ತಿ ಹೊಂದಿದ್ದನು. ಅವನು ಮಾಂತ್ರಿಕ ಶಕ್ತಿಗಳ ಮೂಲಕ ರಾಣಿಯನ್ನು ತನ್ನ ವಶಕ್ಕೆ ಪಡೆಯಲು ಯತ್ನಿಸಿದನು. ಒಂದು ದಿನ ರಾಣಿ ಬಳಸುತ್ತಿದ್ದ ಸುಗಂಧ ದ್ರವ್ಯದ ಮೇಲೆ ಅವನು ಮಂತ್ರ ಹಾಕಿದನು. ಆದರೆ ರಾಣಿ ಅದನ್ನು ಅರಿತುಕೊಂಡು ಆ ದ್ರವ್ಯವನ್ನು ಕೋಟೆಯ ಹೊರಗೆ ಎಸೆದಳು. ಅದು ಒಂದು ಬಂಡೆಗೆ ಬಿದ್ದು ಆ ಬಂಡೆಯೇ ತಾಂತ್ರಿಕನ ಮೇಲೆ ಉರುಳಿ ಅವನನ್ನು ಕೊಂದಿತು. ಸಾಯುವ ಮೊದಲು ಆ ತಾಂತ್ರಿಕನು ಭಾಂಗರ್ ಕೋಟೆಗೆ ಶಾಪ ಹಾಕಿದನೆಂದು ಜನರು ಹೇಳುತ್ತಾರೆ.
ಈ ನಗರ ಶೀಘ್ರದಲ್ಲೇ ನಾಶವಾಗಲಿ, ಇಲ್ಲಿ ಯಾರಿಗೂ ಶಾಂತಿ ಸಿಗಬಾರದು ಎಂದು. ಆ ಶಾಪದ ನಂತರ ಭಾಂಗರ್ ಕೋಟೆಯಲ್ಲಿ ಅಸಾಮಾನ್ಯ ಘಟನೆಗಳು ನಡೆಯಲಾರಂಭಿಸಿದವು. ಯುದ್ಧಗಳು, ಹತ್ಯೆಗಳು, ರೋಗಗಳು ಒಂದರ ಹಿಂದೆ ಒಂದಾಗಿ ಬಂದವು. ಜನರು ಈ ಪ್ರದೇಶವನ್ನು ತೊರೆದು ಹೋಗಲಾರಂಭಿಸಿದರು. ಒಮ್ಮೆ ಜೀವಂತವಾಗಿದ್ದ ನಗರ ನಿಧಾನವಾಗಿ ಭೂತಗಳ ಪಟ್ಟಣವಾಗಿ ಮಾರ್ಪಟ್ಟಿತು. ಮನೆಗಳು ಖಾಲಿಯಾದವು. ದೇವಾಲಯಗಳಲ್ಲಿ ಪೂಜೆ ನಿಂತು ಹೋಯಿತು. ಮಾರುಕಟ್ಟೆಗಳು ಮಣ್ಣಿನಲ್ಲಿ ಹೂತು ಹೋದವು. ಇಂದಿಗೂ ಭಾಂಗರ್ ಕೋಟೆಗೆ ಹೋದವರ ಅನುಭವಗಳು ಭಯಾನಕವಾಗಿವೆ. ರಾತ್ರಿ ಸಮಯದಲ್ಲಿ ಇಲ್ಲಿ ಹೆಜ್ಜೆ ಶಬ್ದಗಳು ಕೇಳಿಸುತ್ತವೆ. ಯಾರೋ ನಗುವ ಧ್ವನಿ, ಕೆಲವೊಮ್ಮೆ ಅಳುವ ಶಬ್ದ. ಕೆಲವು ಜನರು ಹೇಳುತ್ತಾರೆ, ಮುಚ್ಚಿದ ಬಾಗಿಲುಗಳು ತಾವೇ ತೆರೆಯುತ್ತವೆ, ಗಾಳಿ ಇಲ್ಲದಿದ್ದರೂ ಕಿಟಕಿಗಳು ಅಲುಗಾಡುತ್ತವೆ. ಫೋಟೋ ತೆಗೆದಾಗ ಚಿತ್ರಗಳಲ್ಲಿ ಕಾಣಿಸಿಕೊಳ್ಳುವ ನೆರಳುಗಳು ಇನ್ನಷ್ಟು ಅನುಮಾನ ಹುಟ್ಟಿಸುತ್ತವೆ. ಈ ಘಟನೆಗಳ ಗಂಭೀರತೆಯಿಂದ ಇಂದಿನ ಭಾರತದ ಪುರಾತತ್ವ ವಿಭಾಗ ಭಾಂಗರ್ ಕೋಟೆಗೆ ಸೂರ್ಯಾಸ್ತಮಯದ ನಂತರ ಮತ್ತು ಸೂರ್ಯೋದಯದ ಮೊದಲು ಪ್ರವೇಶವನ್ನು ಸಂಪೂರ್ಣವಾಗಿ ನಿಷೇಧಿಸಿದೆ. ಇದು ಕೇವಲ ಕಥೆಯಲ್ಲ, ಸರ್ಕಾರವೇ ಹಾಕಿರುವ ಅಧಿಕೃತ ಸೂಚನೆ. ರಾತ್ರಿ ಇಲ್ಲಿ ಉಳಿಯುವುದು ಅಪಾಯಕಾರಿಯಾಗಿದೆ ಎಂದು ಎಚ್ಚರಿಕಾ ಫಲಕಗಳಲ್ಲಿ ಬರೆಯಲಾಗಿದೆ. ವಿಜ್ಞಾನಿಗಳು ಇದನ್ನು ಮಾನಸಿಕ ಭ್ರಮೆ ಎಂದು ಹೇಳುತ್ತಾರೆ. ಹಳೆಯ ಕಟ್ಟಡಗಳು, ಮೌನ, ಗಾಳಿ ಇವೆಲ್ಲ ಸೇರಿ ಭಯ ಹುಟ್ಟಿಸುತ್ತವೆ ಎನ್ನುವ ವಾದವಿದೆ. ಆದರೆ ಸ್ಥಳೀಯ ಜನರಿಗೆ ಇದು ಕೇವಲ ಭ್ರಮೆಯಲ್ಲ. ಅವರು ಸ್ಪಷ್ಟವಾಗಿ ಹೇಳುತ್ತಾರೆ, ಭಾಂಗರ್ ಜೀವಂತವಲ್ಲ, ಆದರೆ ಖಾಲಿಯೂ ಅಲ್ಲ. ಇಂದು ಭಾಂಗರ್ ಕೋಟೆ ಪ್ರವಾಸಿಗರಿಗೆ ಒಂದು ಆಕರ್ಷಣೆಯಾಗಿದೆ. ಆದರೆ ಸಂಜೆ ಸಮಯ ಸಮೀಪಿಸುತ್ತಿದ್ದಂತೆ ಅಲ್ಲಿನ ಮೌನವೇ ಭಯ ಹುಟ್ಟಿಸುತ್ತದೆ. ಹಕ್ಕಿಗಳ ಶಬ್ದ ನಿಂತು ಹೋಗುತ್ತದೆ. ಗಾಳಿಯೂ ಕೂಡ ವಿಚಿತ್ರವಾಗಿ ಬೀಸುತ್ತದೆ. ಆ ಕ್ಷಣದಲ್ಲಿ ಒಂದು ಪ್ರಶ್ನೆ ಮೂಡುತ್ತದೆ: ಇವೆಲ್ಲ ಕೇವಲ ಕಥೆಗಳ ಅಥವಾ ಇತಿಹಾಸ ಮರೆಮಾಕಿದ ಯಾವುದೋ ಭಯಾನಕ ಸತ್ಯವೇ? ಭಾಂಗರ್ ಕೋಟೆ ನಮಗೆ ಒಂದು ಪಾಠ ಹೇಳುತ್ತದೆ. ಎಲ್ಲ ಇತಿಹಾಸವೂ ಪುಸ್ತಕಗಳಲ್ಲಿ ಬರೆಯಲ್ಪಟ್ಟಿರುವುದಿಲ್ಲ. ಕೆಲವು ಸತ್ಯಗಳು ಮೌನದಲ್ಲೇ ಉಳಿದು ಭಯದ ರೂಪದಲ್ಲಿ ಜೀವಂತವಾಗಿರುತ್ತವೆ. ಮತ್ತು ಭಾಂಗರ್ ಕೋಟೆ ಆ ಭಯದ ಜೀವಂತ ಉದಾಹರಣೆ. ನಿಮಗೆ ಇಂತಹ ನಿಜ ಘಟನೆ ಆಧಾರಿತ ಹಿಸ್ಟ್ರಿ ಹಾರರ್ ಕಥೆಗಳು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ನಲ್ಲಿ ಹೇಳಿ, ನೀವು ಭಾಂಗರ್ ಕೋಟೆಗೆ ರಾತ್ರಿ ಹೋಗುತ್ತೀರಾ?